Welcome to Latha Kitchen. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು southekayi kadabu, southekayi akki Tari kadubu ಅಂತ ಹೇಳ್ಬೋದು. ಇದು ವಿಭಿನ್ನವಾಗಿದ್ದ ರುಚಿಯನ್ನು ಕೊಡುತ್ತೆ, ಸಾಂಪ್ರದಾಯಿಕ ತಿಂಡಿ ಇದು. ಇದು ಕೆಂಪು ಚಟ್ನಿ ಜೊತೆ ತಿಂದಾಗ ಇನ್ನೂ ರುಚಿ ಸಖತ್ತಾಗಿರುತ್ತೆ. southekayi kadabu ಅಥವಾ ಸೌತೆಕಾಯಿ Idli ಅಂತ ಕರಿತೀವಲ್ಲ, ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತೀನಿ. ಒಂದು ಬಟ್ಲು ಅಕ್ಕಿ ತರಿ, ಅಂದರೆ ಇದನ್ನು ತೊಳೆದು ನೆರಳಲ್ಲಿ ಒಣಗಿಸಿ ಮಿಕ್ಸಿ ಮಾಡಿ ಇಟ್ಕೊಂಡಿರೋದು, ಇಲ್ಲ ಇವಾಗ ರೆಡಿನೂ ಸಿಗುತ್ತೆ. ಸೌತೆಕಾಯಿ ತುರಿನ ತುರಿದಿಟ್ಕೊಂಡಿದ್ದೀವಿ, ಅಂದರೆ ಸಿಪ್ಪೆ ಸಮೇತ. ಆದಷ್ಟು ಎಳೆ ಸೌತೆಕಾಯಿ ತೊಗೊಂಡಾಗ ಇದರಲ್ಲಿರೋ ಬೀಜದ ಸಮೇತ ತಿಂದಾಗ ಅದರ ರುಚಿ ಇಮ್ಮಡಿಯಾಗುತ್ತೆ. ಒಂದು ಬಟ್ಲು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಇದು ನೆನೆಸಿಟ್ಕೊಂಡಿದ್ದೀನಿ ಒಂದೊಂದು ಸ್ಪೂನಷ್ಟು ಕಡಲೆಬೇಳೆ ಮತ್ತು ಹೆಸರುಬೇಳೆ. ಇದು ಒಗ್ಗರಣೆಯಲ್ಲಿ ಒಂಚೂರು ಉದ್ದಿನಬೇಳೆನ ಜೀರಿಗೆ ಮತ್ತು ಉದ್ದಿನಬೇಳೆ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿದಾಗ ರುಚಿ ಬೇ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಕಾಳಷ್ಟು ಮೆಣಸು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಜೀರಿಗೆ, ಉಪ್ಪು ಮತ್ತು ಶುಂಠಿ. ಈಗ ಅಕ್ಕಿ ತರಿನ ಫಸ್ಟ್ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ಕೊಂಡಂಗೆ ಮಾಡಿ ನೋಡಿ, ಹೀಗೆ ಮಾಡಿ ಕಲಿಸ್ಕೋಬೇಕು ನಾವು ಕೈಯಿಂದ. ನಾವು ನೀಟಾಗಿ ಕಲಿಸ್ಕೊಂಡು ಚಿಟಿಕಿ ನೀರು ಚುಮ್ಕಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟಾಗ Idli ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಇದೆಲ್ಲ ನೆನ್ಕೊಳ್ಳಿ ಅಂತ ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೋಡಿ, ನೆನ್ಕೊಳ್ಳೋಷ್ಟು ನೀರು ಹಾಕಿ ಬಿಡಬೇಕು. ಒಂದು ಹತ್ತು ನಿಮಿಷ ಬಿಡಬೇಕಿತ್ತು. ಹಾಗೆ ಇದೆಲ್ಲ ನೆಂದು ಅರಳುತ್ತೆ ಒಂಥರ. ಇದನ್ನು ಹತ್ತು ನಿಮಿಷ ಹೀಗೆ ಬಿಡೋಣ. ಈಗ ಒಂದು ಹತ್ತು ನಿಮಿಷ ಆಗಿದೆ ಇದು. ಇದನ್ನು ಮತ್ತೆ ಎಲ್ಲ ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸೌತೆಕಾಯಿ ಕಡುಬಂತೂ ಬಹಳ ವಿಶೇಷವಾದ ರುಚಿಯನ್ನು ಕೊಡುತ್ತೆ. ಈಗ ತುರಿದಿಟ್ಕೊಂಡಿರೋ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಹಾಕಬೇಕು. ಮತ್ತು ತುದಿನಲ್ಲಿ ಕಹಿ ತೆಗಿದ್ಯಾ ತೆಗೆದುಬಿಟ್ಟು ಕಹಿ ಇಲ್ವಾ ಅಂತ ನೋಡ್ಕೊಂಡು ಹಾಕಿ. ಇವಾಗ ಇದು ಹಾಕ್ತಾಯಿದ್ದೀನಿ. ಇದರಲ್ಲಿ ಬೇರೆ ಎಕ್ಸ್ಟ್ರಾ ನೀರೆಲ್ಲ ಹಾಕೋದು ಬೇಡ, ಈ ಸೌತೆಕಾಯಿ ನೀರೇ ಇದರಲ್ಲಿ ಬಿಟ್ಕೊಳ್ಳುತ್ತೆ. ಈಗ ಒಂದು ಬಟ್ಲು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಕೊಂಡಿರೋ ಅಂಥ ಕಡಲೆಬೇಳೆ ಮತ್ತು ಹೆಸರುಬೇಳೆ, ಇದು ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಮಧ್ಯ ಮಧ್ಯ ತಿನ್ನುವಾಗ. ಒಂದು ನಾಲ್ಕು ಕಾಳು ಮೆಣಸು, ಹಸಿಮೆಣಸಿನ್ಕಾಯಿ, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಳ್ಳೆ ಪರಿಮಳ ಕೊಡುತ್ತೆ ಅಂತ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಕರಿಬೇವು. ಒಗ್ಗರಣೆಯಲ್ಲಿ ಸ್ವಲ್ಪ ಉದ್ದಿನಬೇಳೆನ ಈ ಥರ ಫ್ರೈ ಮಾಡಿಕೊಂಡು ಹಾಕಿದಾಗ ಇದ್ರ ರುಚಿ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಒಂದು ಚಿಟಿಕೆ ಹಿಂಗೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಹೊಂದ್ಕೋಬೇಕು. ನಾವು ಎಕ್ಸ್ಟ್ರಾ ಯಾವುದೇ ನೀರಿಲ್ವಲ್ಲ, ಸೊ ಹಾಗಾಗಿ ಸೌತೆಕಾಯಿ ನೀರಲ್ಲಿ ಎಲ್ಲವನ್ನು ಹೊಂದಿಸ್ಕೋಬೇಕು. ಈಗ ನಾವು ಇದನ್ನು ಚೆನ್ನಾಗಿ ಹೊಂದಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಷ್ಟು ತುಂಬ ಸಾಫ್ಟಾಗಿ ಬರುತ್ತೆ ಕಡುಬು. ನಾವು ಇಷ್ಟು ಹೊಂದಿಸ್ಕೊಳ್ಳೋ ಅಷ್ಟೊತ್ತಿಗೆ ನೀವು ಈ ಇಡ್ಲಿನ ಕುಕ್ಕರ್ನ ರೆಡಿ ಮಾಡಿ ಇಟ್ಕೊಂಡಿರಿ, ನೀರೆಲ್ಲ ರೆಡಿಯಾಗಿರಲಿ. ಚೆನ್ನಾಗಿ ಹೊಂದಿಸ್ಕೊಂಡು ಈ ಥರ ಬಾಳೆ ಎಲೆಯಲ್ಲಿ ಲೈಟಾಗಿ ಹಾಕ್ಕೊಳ್ಳಿ. ಬಾಳೆಲೆ ಇಲ್ಲ ಅಂತ ಅಂದ ಪಕ್ಷದಲ್ಲಿ ನಾರ್ಮಲ್ Idli ತಟ್ಟೆನಲ್ಲೂ ಮಾಡ್ಬೋದು. ಆದರೆ ಇದರಲ್ಲಿ ಬಾಳೆಲೆನಲ್ಲಿ ಮಾಡಿದಾಗ ಇದರದ್ದು ಫ್ಲೇವರ್ ತುಂಬ ರುಚಿ ಕೊಡುತ್ತೆ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಇಷ್ಟೇ ಸಾಕು. ಇದನ್ನು ಹೀಗೆ ಮಾಡಿ ನೀಟಾಗಿ ಹಿಂಗೆಲ್ಲ ಮಾಡಿ ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಲೈಟಾಗಿ ಫೋಲ್ಡ್ ಮಾಡಿ Idli ತಟ್ಟೆನಲ್ಲಿ ಇಡೋದು. ಇದು ಹದಿನೈದು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ Idli ಕುಕ್ಕರ್ ಒಳಗಡೆ. ಇದು ನೋಡಿ ಆಗಿದೆ ಈ ಥರ southekayi kadabu ತಿನ್ನಲು ರೆಡಿಯಾಗಿದೆ. ಈಗ ಹದಿನೈದು ನಿಮಿಷ ಆದಮೇಲೆ ನಾನು ತೆಗೆದಿದ್ದೀನಿ ನೋಡಿ, ಈ ಥರ ಬಂದಿದೆ. ಒಳ್ಳೆ ಪರಿಮಳ ಬರ್ತಾಯಿದೆ. ನಾವು ಬಾಳೆಲೆಯಲ್ಲಿ ಮಾಡಿದ್ದು ಇದು. ಕೆಂಪು ಚಟ್ನಿ ಜೊತೆಗೆ ತಿನ್ನೋಕ್ಕಂತೂ ತುಂಬ ರುಚಿ ಇರುತ್ತೆ. ಹಸಿರು ಚಟ್ನಿನೂ ಮಾಡ್ಬೋದು. ಇದು ಕೆಂಪು ಚಟ್ನಿ ತುಪ್ಪದ ಜೊತೆ ತಿನ್ಬೋದು. ಇದರಲ್ಲಿ ಏನು ಎಣ್ಣೆ ಅಂಶ ಇಲ್ಲದೆ ಇರೋದ್ರಿಂದ ನಾವು ಆರಾಮಾಗಿ ತಿನ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಹೇಳಿ ಮಾಡಿಸಿದಂಥದ್ದು. ಅಕಸ್ಮಾತ್ ಇದು ಎಲೆ ಇಲ್ಲ ಅಂದರೆ ನಾವು ಈ ಥರ ಬಟ್ಲಲ್ಲೂ ಮಾಡ್ಬೋದು. ಅದನ್ನು ತೋರಿಸ್ತೀನಿ ನಿಮಗೆ ನೋಡಿ. ಈಗ ರುಚಿಕರವಾದ southekayi kadabu ತಿನ್ನೋಕೆ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತಿನ್ನೋಕ್ಕಷ್ಟೇ ರುಚಿಯಾಗಿರುತ್ತೆ. ನೀವು ಎಲ್ಲ ಮಾಡಿ ನೋಡ್ತೀರಾ ಅಲ್ವಾ? ಸಮ್ಮರಿಗಂತೂ ಈ southekayi kadabu ಹೇಳಿ ಮಾಡಿಸಿದಂಥ ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ಗೆ ಆಗುವಂಥದ್ದು. ಇದನ್ನು ಟ್ರೈ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, like and share. Thank you.